ಕರುನಾಡಿಗೆ ನಮಸ್ಕಾರ. ಸಿರಿಗನ್ನಡಂ ಗೆಲ್ಗೆ. ಪೇಪರ್ ಒನ್ KSET ಎರಡು ಸಾವಿರದ ಇಪ್ಪತ್ತೈದು ಪೇಪರ್ ಒನ್ ಪ್ರಶ್ನೋತ್ತರ ಸಂಪುಟ ಒಂದರಲ್ಲಿರುವ ಇಂಪಾರ್ಟೆಂಟ್ ಕ್ವಶನ್ಸ್ಗಳ ಬಗ್ಗೆ ನಾವು ಚರ್ಚೆ ಮಾಡುತ್ತಿದ್ದೇವೆ. ಯೂನಿಟ್ ಕ್ರಮಾಂಕ ನೈನ್, ಜನರ ಅಭಿವೃದ್ಧಿ ಮತ್ತು ಪರಿಸರ. ಪರಿಸರ ಮತ್ತು ಅಭಿವೃದ್ಧಿ ವಿಶ್ವ ಆಯೋಗ ಅವರ common future common future important question. ಪರಿಸರ ಮತ್ತು ಅಭಿವೃದ್ಧಿ ವಿಶ್ವ ಆಯೋಗ ಅವರ ಅವರ್ ಕಾಮನ್ ಫ್ಯೂಚರ್ ಎಂಬ ವರದಿಯನ್ನು ಯಾವ ವರ್ಷದಲ್ಲಿ ಪ್ರಕಟಿಸಿತು? ಪೇಪರ್ದೊಳಗೆ ಕೇಳ್ತಾರೆ ನೋಡ್ರಿ. C nineteen eighty seven. Acid rain ಹೆಚ್ಚು ಸಂಭವಿಸುವುದು ಯಾವುದರಿಂದ? ಆಸಿಡ್ ರೇನ್ ಏಕೆ ಉಂಟಾಗುತ್ತದೆ? ಆಸಿಡ್ ರೇನ್ ಆಗುವ ಕಾರಣ ಏನು? ಸಲ್ಫರ್ ಡೈಆಕ್ಸೈಡ್ ಮತ್ತು nitrogen oxide. Electronic waste pollution, ಈ ಮಾಲಿನ್ಯ ನಿವಾರಣೆಗೆ ಸೂಕ್ತವಾದ ವಿಧಾನ ಯಾವುದು? ಪುನರ್ಬಳಕೆ ಮತ್ತು ಮರು ಸಂಸ್ಕರಣೆ. ಶಬ್ದ ಮಾಲಿನ್ಯವನ್ನು ಮಾನದಂಡಗಳ ಮೂಲಕ ನಿಯಂತ್ರಿಸುವ ಭಾರತೀಯ ಸಂಸ್ಥೆಯು ಯಾವುದು? I C M R. Smog ಎನ್ನುವುದು ಯಾವ ಮಾಲಿನ್ಯದ ಫಲಿತಾಂಶ? ಸ್ಮಾಗ್ ಗಾಳಿ ಮಾಲಿನ್ಯ, ಏರ್ ಪೊಲ್ಯೂಷನ್. ಮರಳು ಕಣಗಳು ಮತ್ತು ಧೂಳಿನ ಕಣಗಳು ಯಾವ ಮಾಲಿನ್ಯಕ್ಕೆ ಸೇರಿವೆ? ವಾಯು ಮಾಲಿನ್ಯ. ಗೃಹೋತ್ಪತ್ತಿ ಮಲಜಲ ನೀರನ್ನು ನದಿಗೆ ಹರಿಸುವುದು ಯಾವ ಮಾಲಿನ್ಯಕ್ಕೆ ಕಾರಣವಾಗುತ್ತದೆ? ಜಲ ಮಾಲಿನ್ಯ. ಕೃಷಿಯಲ್ಲಿ ಹೆಚ್ಚಾಗಿ ರಾಸಾಯನಿಕ ಸರಕುಗಳ ಬಳಕೆಯ ಪರಿಣಾಮವೇನು? ಇದರಿಂದ ಮಣ್ಣು ಹಾಳಾಗುತ್ತದೆ, ಮಣ್ಣು ಮಾಲಿನ್ಯ. ವಿಜ್ಞಾನಿಗಳು ಶಬ್ದ ಮಟ್ಟವನ್ನು ಎಷ್ಟು ಡೆಸಿಬಲ್ ಒಳಗೆ ಇರುವಂತೆ ಶಿಫಾರಸು ಮಾಡುತ್ತಾರೆ? ನಲವತ್ತೈದರಿಂದ ಅರವತ್ತೈದು ಡೆಸಿಬಲ್. ಇತರರ ಮಾಲಿನ್ಯಗಳಿಗಿಂತ ಹೆಚ್ಚಿನ ಜೈವಿಕ ಹಾನಿಗೆ ಕಾರಣವಾಗುವ ಮಾಲಿನ್ಯ ಯಾವುದು? ಕಿರಣ ಮಾಲಿನ್ಯ. ಶಾಖದ ಮಾಲಿನ್ಯವು ಹೆಚ್ಚಾಗಿ ಶಾಖದ ಮಾಲಿನ್ಯವು ಹೆಚ್ಚಾಗಿ ಕಂಡುಬರುವ ಕ್ಷೇತ್ರ ಯಾವುದು? ವಿದ್ಯುತ್ ಉತ್ಪಾದನಾ ಘಟಕಗಳು. ಬಿ. ಕೆಮಿಕಲ್ ಗೊಬ್ಬರದ ಅವಶೇಷಗಳು ಯಾವ ಮಾಲಿನ್ಯವನ್ನು ಉಂಟುಮಾಡುತ್ತವೆ? ಜಲ ಮಾಲಿನ್ಯ ಮತ್ತು ಭೂಮಾಲಿನ್ಯ. ಇಲೆಕ್ಟ್ರಾನಿಕ್ ಕಸದಲ್ಲಿರುವ ಯಾವ ಧಾತುಗಳು ವಿಷಕಾರಿಯಾಗಿರುತ್ತವೆ? ಸೀಸ, ಕ್ಯಾಡ್ಮಿಯಂ, ಪಾರದರ್ಶಕ. ಭೂಕುಸಿತ ಮತ್ತು ಮಣ್ಣು ಚುಯ್ಯುವಿಕೆ ಮುಖ್ಯವಾಗಿ ಎಂತಹ ಮಾಲಿನ್ಯದಿಂದ ಸಂಭವಿಸುತ್ತದೆ? ಮಣ್ಣು ಮಾಲಿನ್ಯ. ಡಬ್ಲ್ಯೂ ಎಚ್ ಒ ಪ್ರಕಾರ ಶುದ್ಧ ನೀರಿನ ಕೊರತೆಯ ಪ್ರಮುಖ ಕಾರಣ ಯಾವುದು? ಜಲ ಮಾಲಿನ್ಯ. ಮಾನವನ ಮಾನಸಿಕ ಆರೋಗ್ಯದ ಮೇಲೆ ಹೆಚ್ಚು ಪರಿಣಾಮ ಬೀರುವ ಮಾಲಿನ್ಯ ಯಾವುದು? ಶಬ್ದ ಮಾಲಿನ್ಯ. ತರ್ಟಿ ನೈನ್ ಈ ಕೆಳಗಿನದು ಭೂ ಮಾಲಿನ್ಯದ ಪರಿಣಾಮವಲ್ಲ. ಗಾಳಿ ಮಾಲಿನ್ಯ ಇಳಿಕೆ. ನಿಷ್ಕ್ರಿಯ ಪ್ಲಾಸ್ಟಿಕ್ ವಸ್ತುಗಳಿಂದ ಉಂಟಾಗುವ ಮಾಲಿನ್ಯ ಯಾವುದು? ಭೂಮಾಲಿನ್ಯ. ನೀರು ಮಾಲಿನ್ಯದಿಂದ ಯಾವ ರೋಗ ಹೆಚ್ಚು ಕಂಡುಬರುತ್ತದೆ? ಡೈರಿಯಾ. ಮಾರುಕಟ್ಟೆಯಲ್ಲಿ ಸತತವಾಗಿ ಬಳಸುವ ಪ್ಲಾಸ್ಟಿಕ್ ಚೀಲಗಳ ಪರಿಣಾಮವೇನು? ಪರಿಸರ ಮಾಲಿನ್ಯ ಹೆಚ್ಚಳ. ರೇಡಿಯೇಷನ್ ಪೊಲ್ಯೂಷನ್ ಯಾವ ಮೂಲದಿಂದ ಸಂಭವಿಸಬಹುದು? ಮೊಬೈಲ್ ಟವರ್, ಅಣು ವಿದ್ಯುತ್ ಕೇಂದ್ರ. ಕಿರಣ ಮಾಲಿನ್ಯವು ಮಾನವ ದೇಹದ ಯಾವ ಕೋಶಾಂಗದ ಮೇಲೆಯೇ ನೇರವಾಗಿ ಪರಿಣಾಮ ಬೀರುತ್ತದೆ? Nucleus C. ಜುಲ್ಮಗ್ ನ ಸೃಷ್ಟಿಗೆ ಕಾರಣವಾಗುವ ಪ್ರಮುಖ ವಾಯು ಮಿಶ್ರಣ ಯಾವುದು? ಸ್ಮಾಗ್ ಅಂತೇಳಿ ಕರಿತೀವಿ, ಎಸ್ ಓ ಟು. ಫ್ಲೋರೋಕಾರ್ಬನ್ಗಳು ಯಾವ ಮಾಲಿನ್ಯದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ? ಓಝೋನ್ ಪದರ ನಾಶ. ಪ್ಯಾಥೋಜೆನಿಕ್ ಪಾತಿತ ಜೀವಾಣುಗಳು ಮುಖ್ಯವಾಗಿ ಯಾವ ಮಾಲಿನ್ಯದಿಂದ ಹರಡುತ್ತವೆ? ಜಲ ಮಾಲಿನ್ಯ. ಮಣ್ಣು ಮಾಲಿನ್ಯದ ದೀರ್ಘಕಾಲೀನ ಪರಿಣಾಮಗಳಲ್ಲಿ ಒಂದು ಯಾವುದು? ಕ್ಷಾರೀಯ ಮಣ್ಣಿನ ಉಂಟಾಗುವಿಕೆ. ಗಾಳಿಯಲ್ಲಿ ಇರುವ P M two point five ಕಣಗಳು ಮುಖ್ಯವಾಗಿ ಯಾವ ರೋಗಕ್ಕೆ ಕಾರಣವಾಗುತ್ತವೆ? ಉಸಿರಾಟ ಸೋಂಕುಗಳು.
ನಾಯ್ಸ್ ಮ್ಯಾಪಿಂಗ್ ಎಂಬ ತಂತ್ರಜ್ಞಾನವನ್ನು ಯಾವ ಮಾಲಿನ್ಯದ ನಿಯಂತ್ರಣಕ್ಕೆ ಬಳಸಲಾಗುತ್ತದೆ? ಶಬ್ದ ಮಾಲಿನ್ಯ. ಸೊ ಈ ರೀತಿಯಾಗಿ ನಾನು ನಿಮಗೆ ಇಂಪಾರ್ಟೆಂಟ್ ಶಬ್ ಕ್ವಶನ್ಸ್ಗಳ ಬಗ್ಗೆ ನಾವು ನೋಡಿದ್ದೀವಿ. ಈಗ ನೆಕ್ಸ್ಟ್ ಪ್ರಶ್ನೆಗಳನ್ನು ನೋಡೋಣ. ಧನ್ಯವಾದ.